ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನು ನಡೆಸಲಾಯಿತು. ಮೈಸೂರು ಜಿಲ್ಲೆಯ ನಂಜನಗೂಡಿನ ಕೃಷಿ ಮಾರುಕಟ್ಟೆಯ ಸಮಿತಿಯ ಸಭಾಂಗಣದಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ಅರುಣಾಪುರದ ಮಂಜೇಗೌಡ ಸೇರಿದಂತೆ ಮೈಸೂರು ಜಿಲ್ಲೆಯ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು. ಇನ್ನು ಇದೇ ವೇಳೆ ಜ್ಯೋತಿ ಬೆಳಗುವ ಮೂಲಕ ಅರಳಾಪುರದ ಮಂಜೇಗೌಡ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಅವರು, ರೈತರು ಯಾವುದೇ ಕಷ್ಟದಲ್ಲಿ, ಯಾವ ಹೋರಾಟದಲ್ಲಿ ತಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ರೈತರು ಒಗ್ಗಟ್ಟಾದರೆ ಅವರಿಗೆ ಉಳಿಗಾಲ, ಇಲ್ಲದಿದ್ದರೆ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳ ಕುತಂತ್ರಕ್ಕೆ ಬಲಿಯಾಗಿ ನರಳಾಡಬೇಕಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ರೈತರು ಒಗ್ಗಟ್ಟಾಗಬೇಕು, ತಮ್ಮ ಹೋರಾಟದ ಮೂಲಕ ಹಕ್ಕನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಹೇಳ್ತಾರೆ ನಮ್ಮ ಹಾಸನ ಜಿಲ್ಲೆ ಕುಮಾರಸ್ವಾಮಿ ಎತ್ಕೊಳ್ಳಂಗ ಹಾಕಲ್ಲ, ನೀನ್ ಮಿನಿಸ್ಟರ್ ಆಗಿದ್ದೀಯಪ್ಪ, ನಿನ್ ಸಾಯೋದಕ್ಕೆ ಇದೊಂದು ಮೂರು ಅಜೆಂಡನ ಸಾಧನೆ ಮಾಡಪ್ಪ ಅಂತ ಕೇಳೋಣ. ಕೇಳಬೋದಲ್ಲ, ತಯಾರಾಗಿ ನಾವೆಲ್ಲ ರೆಡಿ ಆಗಿರ್ತೀವಿ, ಯಾರ್ದೇ ಭಯ ಬೇಡ. ಅದರಿಂದ ರೈತ ಸಂಘ ಗಟ್ಟಿ ಇದೆ, ರೈತ ಸಂಘದ ಬಗ್ಗೆ ಯಾರು ಅನುಮಾನ ಬೇಡ. ಈಗ ಇನ್ನೊಂದು ಮಾಡ್ತಾ ಇದೀವಿ, ಐಡೆಂಟಿ ಕಾರ್ಡ್ ರಾಜ್ಯದಲ್ಲೇ ಕೊಡ್ಬೇಕು. ಯಾಕೆ ಮಾಡ್ತಾ ಇದ್ದೀವಿ? ಮೊನ್ನೆ ನಮ್ ಟೈಪ್ ಐಡೆಂಟಿ ಕಾರ್ಡ್ ಮಾಡಿ ಯಶಪುರ ಆರ್ ಎಂ ಸಿ ಸಿ ಹಾಕೊಂಡ್ರೆ ಆ ಐಡೆಂಟಿ ಕಾರ್ಡ್ ಇಂದ ಆ ಮನ್ಸಿಗೆ ಒಳದಾಗಿ ಫೋನ್ ಮಾಡ್ತಾರೆ, ಈ ಮನುಷ್ಯ ಯಾರು ಅಂದಾಗ ಯಾಕೆ ಐಡೆಂಟಿ ಕಾರ್ಡ್ ಅಂದ್ರೆ ನಿಮ್ಮ ಒಂದು ಸರ್ಟಿಫಿಕೇಟ್ ಮಾಡಕ್ಕೆ ನೀವು ನಮ್ಮ ಜೊತೆ ಇದ್ದೀರ ಅನ್ನೋದು. ಈಗ ಎಲ್ಲೆಲ್ಲಿ ಬೇಕು ಐಡೆಂಟಿ ಮಾಡೋದು ಹಂಗೆ ಆಗೋದೇ ಇಲ್ಲ. ನಾವು ಎಫೆಕ್ಟ್ ಕೊಟ್ಟರೆ ಮಾತ್ರ ಐಡೆಂಟಿ ಕಾರ್ಡ್, ಎಫೆಕ್ಟ್ ಇಲ್ಲ ಅಂದ್ರೆ ಐಡೆಂಟಿ ಕಾರ್ಡೇ ಬರಲ್ಲ ನಿಮ್ಗೆ. ನಾವು ಅಲ್ಲಿ ಕೂತ್ಕೊಂಡು ನೋಡ್ಬೋದು ನೀನು ಯಾವ ಊರನ್ನ ಯಾವ ತಾಲೂಕು ಅರ್ಥ ಆಗುತ್ತೆ. ಅದನ್ನ ಒಂದು ಸಿಸ್ಟಮ್ ಸಿದ್ಧ ಮಾಡಿದೀವಿ. ಅದರಿಂದ ರೈತ ಸಂಘಟನೆ ಬಾರಿ ಬಲವಾಗಲಿ, ಎಲ್ಲ ಕಡೆ ಓಡಾಡಿ ಅಧಿಕಾರಿಗಳಿಗೆ ಯಾರ್ದು ಭಯ ಬೇಡ, ರಾಜಕಾರಣದವ್ರಿಗೆ ಯಾರು ಹೆದರಿಕೆ ಬೇಡ. ನೀವೆಲ್ಲ ಬದುಕಿರೋ ಗಂಟ ಹೋರಾಟ ಜೀವಿಸುತ್ತ ಇರೋದ್ರಿಂದ ನಾವೆಲ್ಲ ಗಟ್ಟಿಯಾಗಿ ರೈತರು ಒಕ್ಕಲ್ತನ ಉಳಿಸೋಣ, ಉಳಿಸ್ಬೇಕು ತಾನೆ. ಈಗ ಗುರು ಹೆಸರು ಹೇಳಿದ್ರು, ಇವತ್ತೆಲ್ಲ ಯಾವತ್ತೂ ಅಷ್ಟೇ ರಾಜ್ಯದ ರೈತ ಸಂಘ ನಿಮ್ ಜೊತೆ ಇದ್ದೇವೆ. ಸಂಪೂರ್ಣ ಅಧಿಕಾರನ ರಾಜ್ಯ ಸಮಿತಿ ನಿಮ್ಗೆಲ್ಲ ಸಂಪೂರ್ಣ ನಾವು ವಹಿಸಿದೀವಿ. ಗಟ್ಟಿಯಾಗಿ ನಾವು ಹೋರಾಟ ಮಾಡ್ಬೇಕು, ಗಟ್ಟಿಯಾಗಿ ಬೀದಿಗಿಳಿಬೇಕು ತಾವೆಲ್ಲ.
ಮುಖಾಂತರ ಅರಳಾಪುರ ಮಂಜೇಗೌಡರು ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಇವತ್ತು ಹುಣಸೂರು ತಾಲೂಕಿನಲ್ಲಿ, ಪಿರಿಯಾಪಟ್ಟಣ ತಾಲೂಕಿನಲ್ಲಿ, ಕೆ ಆರ್ ನಗರ ತಾಲೂಕಿನಲ್ಲಿ ನಾವು ಯಥೇಚ್ಛವಾಗಿ ಇವತ್ತು ತಂಬಾಕನ್ನು ಬೆಳಿತೀವಿ. ತಂಬಾಕು ಬೆಳೆದಂತ ರೈತರ ಸ್ಥಿತಿ ಇವತ್ತು ಬಹಳ ಘೋರವಾಗಿದೆ.
ಉತ್ತಮವಾದ ತಂಬಾಕಿಗೆ ಇವತ್ತು ಮುನ್ನೂರು ರೂಪಾಯಿ ಇದೆ, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಆದ್ರೆ ತರಗು ಅಂತ ಕರಿತೀವಿ ನಾವು, ಲೋ ಗ್ರೇಡ್. ಇವತ್ತು ಲೋ ಗ್ರೇಡ್ ಒಬ್ಬ ಬೇಲ್ ಮಾಡಿಕೊಂಡು ತಂಬಾಕು ಮಂಡಿಗೆ ಬಂದ್ರೆ ಆ ಬೇಲ್ ಪುನಃ ಮನೆ ವಾಪಸ್ ಹೋಗ್ತಾ ಇದೆ. ಇದ್ರ ಬಗ್ಗೆ ನಾವು ವಾಣಿಜ್ಯ ಸಚಿವರ ಗಮನಕ್ಕೂ ಸಹ ತಂದಿದ್ದೀವಿ. ಅಧ್ಯಕ್ಷರಲ್ಲಿ ಮನವಿಯನ್ನು ಮಾಡ್ತೀನಿ, ತಂಬಾಕು ಬೆಳೆ ಸಂಬಂಧಪಟ್ಟಾಗೆ ನಾವು ಕೇಂದ್ರ ಸಚಿವರ ಗಮನಕ್ಕೂ ಸಹ ತಂದಿದ್ದೀವಿ. ನಮ್ಮ ರಾಜ್ಯದ ಸೆಂಟ್ರಲ್ ಮಿನಿಸ್ಟರ್ ಅಂತ ಕುಮಾರಸ್ವಾಮಿ ಗಮನಕ್ಕೂ ತಂದಿದ್ದೀವಿ, ವಿ ಸೋಮಣ್ಣರ ಗಮನಕ್ಕೂ ತಂದಿದ್ದೀವಿ. ಆದ್ರೂ ಸಹ ತಂಬಾಕು ಬೆಳೆಯ ಪರಿಸ್ಥಿತಿ ಇವತ್ತು ಬಹಳ ಶೋಚನೀಯ ಸ್ಥಿತಿಯಲ್ಲಿದೆ. ಏನು ಇವತ್ತು ಲೋ ಗ್ರೇಡ್ ಹೋಗ್ತಾ ಇದೆ, ಆ ಲೋ ಗ್ರೇಡ್ ಸೊಪ್ಪು ಇವತ್ತು ಹೋಗ್ತಾ ಇಲ್ಲ. ಆ ಲೋ ಗ್ರೇಡ್ ಸೊಪ್ಪನ್ನು ಸಹ ತರಗು ಅಂತ ಕರಿತೀವಿ. ಆ ತರಗು ಸೊಪ್ಪನ್ನು ಸಹ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನ ತಂಬಾಕು ಮಂಡಳಿ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಈ ವೇದಿಕೆ ಮುಖಾಂತರ ಆಗ್ರಹವನ್ನು ಮಾಡ್ತೀನಿ. ನೀವು ಒಳ್ಳೆಯ ಸೊಪ್ಪು ತಗೋತಾ ಇದ್ದೀರಲ್ಲ ಸ್ವಾಮಿ, I T C company ಇರ್ಬೋದು, ಜಿ ಪಿ ಎಲ್ ಇರ್ಬೋದು, ಸುಮಾರು ಇಪ್ಪತ್ತೆರಡು ಕಂಪನಿಗಳು ಇವತ್ತು ಹರಾಜು ಮಾರುಕಟ್ಟೆಯಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾವೆ. ಆದರೆ ನೀವು ಒಳ್ಳೆ ಸೊಪ್ಪು ತಗೊಂಡು ಹೋಗ್ತಿದ್ದೀರಲ್ಲ ಸ್ವಾಮಿ, ಕಳಪೆ ದರ್ಜೆ ತಂಬಾಕು ಇದೆಯಲ್ಲ, ಇದನ್ನೇ ತಗೋತಾರೆ. ಇವತ್ತು ರೈತ ಹವಾಮಾನ ವೈಪರೀತ್ಯದಿಂದ ಇವತ್ತು ಫಾರ್ಟಿ ಪರ್ಸೆಂಟ್ ಇವತ್ತು ಲೋ ಗ್ರೇಡ್ ಹೊಗೆ ಸೊಪ್ಪು ಬಂದೈತೆ. ಆ ಸೊಪ್ಪನ್ನು ಸಹ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು. ಮಾಡಿಲ್ಲ ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಾದ ಅರಳಾಪುರ ಮಂಜೇಗೌಡರ ನೇತೃತ್ವದಲ್ಲಿ ಹುಣಸೂರು ತಾಲೂಕಿನಲ್ಲಿ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಅಂತೇಳಿ ನಾನು ಈ ಮೂಲಕ ವೇದಿಕೆ ಮುಖಾಂತರ ಆಗ್ರಹವನ್ನು ಮಾಡ್ತೀನಿ. ಸುಮಾರು ಹಲವಾರು ವಿಷಯಗಳಿದೆ. ಮೂರನೇದು ಇಂಪಾರ್ಟೆಂಟು, ನಮ್ಮಪ್ಪ ಬೇರೆ ಬೇಡಿ ಸ್ವಾಮಿ, ನಾ ತೊಂಬತ್ತೆರಡನೇ ಇಸ್ವಿಲಿ ಸಾಗುವಳಿ ಕೊಡಿ ಅಂತೇಳಿ ರೈತರು ಅಪ್ಪ ಅರ್ಜಿ ಹಾಕಿದ್ರು. ಕರ್ದಾದಲ್ಲಿ ಏನಾಗಿದೆ, ಅಲ್ಲಿ ಗೋಮಾಳ ಹುಲ್ಲು ಬನ್ನಿ ಅಂತೇಳಿ ಬಂದೈತೆ ಸಾವಿರದ ಒಂಬೈನೂರ ತೊಂಬತ್ತೆರಡು. ಅದಕ್ಕಿಂತ ಪೂರ್ವಕಾಲದಲ್ಲಿ ನಮ್ಮ ಅಪ್ಪ ನಮ್ಮ ತಾತ ಜಮೀನು ಉಳ್ತಾ ಇದ್ದಾರೆ. ಆದ್ರೆ ಫಿಫ್ಟಿ ತ್ರೀ ಫಿಫ್ಟಿ ಒನ್ ಅಲ್ಲಿ ಅರ್ಜಿ ಹಾಕ್ತಕ್ಕಂಥ ರೈತರಿಗೆ ಇವತ್ತು ಸಾಗುವಳಿ ಕೊಟ್ಟಿಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ಲಕ್ಷಾಂತರ ರೈತರು ಇವತ್ತು ಸಾಲ ತಗೊಳ್ತಾರೆ. ಇವತ್ತು ಪಾಪ ಬಹಳ ಸಮಸ್ಯೆ ಇದ್ದಾರೆ, ಭೂಮಿ ಉಳ್ತಾ ಇದ್ದಾರೆ ಅಷ್ಟೇ, ಅವ್ರು ಯಾವುದೇ ರೀತಿಯ ಹಕ್ಕುಪತ್ರಗಳಿಲ್ಲ. ಹಾಗಾಗಿ ಸರ್ಕಾರ ಈ ಕೂಡಲೇ ಏನಿವತ್ತು ಫಾರಂ ನಂಬರ್ ಫಿಫ್ಟಿ ತ್ರೀ ಹಾಕಿ ಅದರಲ್ಲಿ ಕಾಲಮಲ್ಲಿ ಗೋಮಾಳ ಅಂತ ಇದ್ರೂ ಸಹ ಅದರ ಪರಿಗಣನೆ ತಗೊಂಡು.
ಯಾಕೆ ಹೇಳಿ ಅವ್ನು ಬೆಳೆದು ಕೊಟ್ರೇನೆ ಇವ್ರಿಗೆ ವ್ಯವಹಾರಗಳು, ಇಲ್ಲ ಅಂದ್ರೆ ನಾವು ಅಷ್ಟೇ, ನಾವು ಬಿಸ್ನೆಸ್ ಮಾಡ್ತಾ ಇರ್ಬೋದು, ಸಾವಿರ ಲಕ್ಷಾಂತರ ರೂಪಾಯಿ ಮಾಡ್ತಾ ಇರ್ಬೋದು, ಆದ್ರೆ ಅನ್ನ ತಿಂತಾರದು ಯಾರ್ದು? ರೈತ ಬೆಳೆದಿದ್ದವ್ರು ಅನ್ನ ತಿಂತಾರೆ. ಒಂದು ಸೊಪ್ಪು ತಿನ್ಬೇಕಾದ್ರೂ ಒಂದು ರೈತ ಬೆಳೆದಿದ್ದಾರೆ. ಅದಕ್ಕೆ ಈ ಜೀವ ಋಣ ಆಗಿರ್ತೇನೆ ನಮ್ಮ ಎಲ್ಲ ರೈತರುಗಳಿಗೆ ಈ ಜೀವ ಇರಲಿ. ಏನಕ್ಕೆ?
ಜಿ ರೈತರು ಅಂದ್ರೆ ನನ್ಗೆ ಒಂಥರ ಜೀವ. ರೈತರು ಅಂದ್ರೆ ಈಗ್ಲಿಂದ ಅಲ್ಲ, ನಾನು ಹದಿನಾಲ್ಕು ವರ್ಷದ ಹುಡುಗನಲ್ಲಿ ನಾನು ಆರ್ ಕಟ್ಟುವಾಗ ಅವತ್ತೇ ಆಣೆ ಮಾಡಿದ್ದೆ ನಾನು. ಇವತ್ತು ಅದು ನನ್ನ ಮನಸ್ಸಲ್ಲಿದೆ. ಅವತ್ತು ಬೇರೆಯವ್ರ ಹತ್ರ ಉಳ್ತಾ ಇದೆ, ಇವತ್ತು ನಾನು ಅವ್ರು ಬೇರೆಯವ್ರ ಹತ್ರ ನಾನು ಉಳ್ತಾ ಇದ್ದೆ. ದೇವರೇ, ನನ್ಗೆ ಯಾವತ್ತಾದ್ರೂ ನೀನು ಈ ಮ- ಈ ಭೂಮಿಗೆ ಮಾಲೀಕ ನನ್ಗೆ ಮಾಡಿದ್ರೆ ನಾನು ಬರೀ ಬರೀ ನಾನು ರೈತರ ಸೇವೆನೇ ಮಾಡ್ತೀನಿ ಹೊರತು ನನ್ಗೆ ಅನ್ಕೊಂಡು ಏನು ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದೆ ನಾನು. ದೇವ್ರು ನನ್ಗೆ ಏನ್ ಅನ್ಕೊಂಡ ಅದೆಲ್ಲ ಕೊಟ್ಬಿಟ್ಟ. ಏನ್ ಅನ್ಕೊಂಡಿದ್ದೀನಿ ನಾನು ಅದೆಲ್ಲ ಕೊಟ್ಬಿಟ್ಟ, ಎಲ್ಲ ಕೊಟ್ಬಿಟ್ಟ ನನ್ಗೆ. ಯಾರು ಕೊಟ್ಟಿದ್ದದು? ಎಲ್ಲ ನೀವು ಕೊಟ್ಟಿರೋ ಭಿಕ್ಷೆ ಅದು. ಯಾರು ರೈತ ಕೊಟ್ಟಿರೋ ಭಿಕ್ಷೆ ನನಗೆ ಅದು. ಅದು ಯಾವತ್ತೂ ಮರೆಯೋದಿಲ್ಲ. ಅದಕ್ಕೋಸ್ಕರ ಕೆಲವು ಹೆಣ್ಮಕ್ಳುಗಳಿಗೆ ನಮ್ಮ ರೈತರು.
ಮಲೇಷ್ಯಾಕ್ಕೆ ಹೋದ್ರೆ ಆ ಶಾಲ ಹಾಕೊಂಡು ಹೋಗ್ತಿದ್ರೆ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಫಾರಿನರ್ಸ್ಗಳು "Excuse me, one minute sir" ಅಂತ ಹೇಳಿ "I want to take selfie" ಅಂತ ತಗೊಂಡ್ರು. ಇದಕ್ಕಿನ್ನ ಹೆಮ್ಮೆ ತರ್ತಕ್ಕಂಥದ್ದೊಂದು ನಮ್ಗೆ ಬೇಕಿದೆ ಹೆಸರು ಶಾಲೆಗೆ ಇರ್ತಕ್ಕಂಥದ್ದೇ. ಹಾಗೆ ನಾವು ಇದನ್ನ ತಿರಸ್ಕಾರ ಮಾಡ್ತಾ ಇದೀವಿ. ನಮಗೆ ಕೆಲವು ನಾವು ಹೇಳ್ತೀವಿ, ಕೆಲವು ದೀಕ್ಷೆ ತಗೋತಾರೆ, ಶಾಲ ಹಾಕೊಂಡಲ್ಲ, ಶಾಲ ಹಾಕೊಂಡು ಹೋಗ್ಬಿಟ್ರೆ ಕಾರ್ಯಕ್ರಮಗಳಲ್ಲಿ ಶಾಲೆ ಬಿಚ್ಚಿ ಹೋಗ್ತಾರೆ, ಮತ್ತೆ ಕಚೇರಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಶಾಲೆ ಬಿಚ್ಚಿ ಹೋಗ್ತಾರೆ, ಗಾಡಿ ಓಡಿಸೋಕೆ ಶಾಲೆ ಬಿಚ್ತಾರೆ. ಒಂದ್ಸತಿ ದೀಕ್ಷೆ ತಗೊಂಡಾಗ ಇದನ್ನ ಅವಮಾನ ಅಲ್ಲ, ಒಂಥರ ಕೀಳುವಿಂದ ನಾವು ಕಾಣೋದು ಬೇಡ. ನಾವು ಇದನ್ನ ಗೌರವ ಗೌರವಿಸೋಣ. ನಾವು ಇಲ್ಲಿ ಎಲ್ಲೋದ್ರೂ ನಮಗೆ ಬೆಲೆ ಸಿಗ್ತದೆ, ಆಮೇಲೆ ನಮ್ಗೆ ನ್ಯಾಯ ಸಿಗ್ತದೆ, ನಮ್ಗೆ ರೆಸ್ಪೆಕ್ಟ್ ಸಿಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಇವತ್ತು ಏನ್ ಸರ್ಕಾರಗಳು ಇವತ್ತು ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ, ಕೆಲವು ಸುಮಾರು ಮಾಡ್ತಾ ಇದೆ. ಆಮೇಲೆ ರೈತರನ್ನ ತಂದಿಕ್ಕೋ ಕೆಲಸಗಳು ಮಾಡ್ತಾರೆ. ತಂದಿಕ್ಕೋ ಕೆಲಸ ಅಂತಂದ್ರೆ ಎಲ್ಲಾ ಪಾರ್ಟಿಗಳು ಕಟ್ಕೊಂಡ್ಬಿಟ್ರೆ ಇವತ್ತೇನು ಹಸಿರು ಶಾಲನ್ನ ಎಲೆಕ್ಷನ್ ಬಂದ ತಕ್ಷಣ ಹಸಿರು ಶಾಲು ಪರ್ಮಿಷನ್ ಏನು, ಯಾರು ಪರ್ಮಿಷನ್ ಏನಿಲ್ಲೋ ಮಾರ್ಕೆಟ್ ಅಲ್ಲಿ ಹೋದ್ರೆ ಒಂದ್ ನೂರು ರೂಪಾಯಿ ಕೊಟ್ರೆ ಶಾಲು ಸಿಗ್ತದೆ. ಒಂದ್ ಶಾಲನ್ನ ಹಾಕೊಂಡ್ಬಿಟ್ಟು ನಾವು ರೈತರ ಪರ ನಿಲ್ತೀನಿ ಅಂತ ಹೇಳಿ ಈಗ ಏನವೇ ಮೂರು ಸರ್ಕಾರಗಳವೆ. ಏನಾನ ಈ ಮೂರು ಸರ್ಕಾರಗಳು ಯಾವಾಗ ಮಾಡಿದವ? ಧರಣಿ ಕೂತ್ಕೊಂಡ್ರೆ ಧರಣಿ ಕೂತ್ಕೊಂಡೇ ಇದ್ರು. ನಮ್ಮ ಭಾಗದಲ್ಲಿ ಒಂದು ಚನ್ನರಾಯಪಟ್ಟಣ ಇದೆ, ದೇವನಹಳ್ಳಿ ಭಾಗದಲ್ಲಿ ಸಾವಿರ ದಿನ ಆಗಿದೆ. ಸಾವಿರ ದಿನ ಚಳವಳಿ ಮಾಡಿದ್ರು ಕೂಡ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಎಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯ ಬಂದ, ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಬಂದ, ಯಡಿಯೂರಪ್ಪ ಸರ್ಕಾರ ಇದ್ದಾಗ ಕುಮಾರಸ್ವಾಮಿನೂ ಬಂದು, ಮೂರು ಸರ್ಕಾರಗಳು ಬಂದೋದ್ರು. ಸಾವಿರ ದಿನ ಆಗಿದೆ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಈಗ ಆ ನ್ಯಾಯನ ಯಾರು ಓಡಾಡ್ಬೇಕ್ರಿ? ನಾವೇ ಅಲ್ವೇ? ಹಂಗಾಗಿ ನಮ್ಮ ನ್ಯಾಯನ ನಾವು ಪಡ್ಕೋಬೇಕಾದ್ರೆ ಸಂಘಟನೆಗಳು ಅದು ಉತ್ತಮ. ಹಂಗಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಇವತ್ತು ದೇಶ ಕಾಯ್ಬೇಕಾದ್ರೆ ಗಡಿ ಭಾಗದಲ್ಲಿ ಒಬ್ಬ ಸೈನಿಕ.
ಪ್ರತಿಯೊಂದು ಜಾತಿಗೂ ಕೂಡ ಸಂಘಟನೆ ಇತ್ತು. ಆದ್ರೆ ದೇಶಕ್ಕೆ ಅನ್ನ ಕೊಡೋ ರೈತರಿಗೆ ಯಾವುದೇ ರೀತಿ ಬಲ ಇರಲಿಲ್ಲ. ಆ ಒಂದು ಯೋಚನೆ ಮಾಡಿ ನಂಜುಂಡಸ್ವಾಮಿಯವರು ಫಾರಿನಿಂದ ಅವರ ಒಂದು ಪಿ ಎಚ್ ಡಿ ಮುಗಿಸಿ ಕೂಡ ಅಲ್ಲಿ ವೃತ್ತಿಯಲ್ಲಿದ್ದು ಬಿಟ್ಟು ಬಂದು ನಮ್ಮ ರೈತ ಸಂಘಟನೆ ಕಟ್ಟಿದ್ದಾರೆ, ಅದರ ಅರಿವು ಮೂಡಿಸಿದ್ದಾರೆ. ಅದಕ್ಕಾಗಿ ಅವರು ಜೀವ ಜೀವನನ ಮುಡುಪಾಗಿಟ್ಟಿದ್ದಾರೆ. ಅದೇ ರೀತಿ ಹಲವು ಹಲವಾರು ಮುಖಂಡರು ಕೂಡ ಈ ರೈತ ಸಂಘಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾರೆ. ಇವತ್ತಿನ ನಿಟ್ಟಲ್ಲಿ ನಮ್ಗೆಲ್ಲರನ್ನು ಒಗ್ಗೂಡಿಸ್ಕೊಂಡು ಒಂದು ಸಂಘಟನೆ ಬಲಪಡಿಸ್ತಾರ. ಮಂಜೇಗೌಡರು ಕೂಡ ಅದೇ ಒಂದು ನಿಟ್ಟಲ್ಲಿ ಬಂದಂಥವ್ರು. ಮೊನ್ನೆ ಅವರ ಪಚ್ಚೆ ನಮ್ಮ ನಂಜುಂಡಸ್ವಾಮಿಯವ್ರ ಮಗ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ರು, ಮಾನ್ಸಂಟ ಕಂಪ್ನಿ ಹೊಡೆದವ್ರೆ, ರಕ್ತ ತಲೆಯಲ್ಲಿ ಹರಿತಾ ಐತೆ, ಆಗ ಹುಮ್ಮಸ್ಸಲ್ಲ ಯುವಕರು ಕೂಗ್ಕೊಂಡು ಈಚೆ ಬರ್ತಾರೆ. ಈಗಿನವರಾಗಿದ್ರೆ ಯಾರು ಬರಲ್ಲ, ಶಾಲು ಹೊಟ್ಟೆ ಇಟ್ಕೊಂಡು ಕದ್ದೋಗ್ತಾರೆ ಅಲ್ಲಿ ಪೊಲೀಸ್ನ ಕಂಡ್ರೆ. ಅಂತ ಒಂದು ಶಕ್ತಿ ಇಲ್ಲ ಅಂತ ಈ ಸಂಘಟನೆ ಮುಂದೆ ಕೂಡ ಅದನ್ನು ನಾವು ಹಂಚಬೇಕು. ಪ್ರತಿಯೊಬ್ಬ ಯುವಕರಿಗೂ ನಾವು ಮನ ಮುಟ್ಟೋ ಥರ ಮಾತಾಡಿ ಹೇಳಿದ್ರೆ ಅವ್ರಿಗೂ ಕೂಡ ಬಲ ತುಂಬುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ನಾನು.